ಕೆಲಸ ಇರೋದು ಯರಗುಂಟೆಯಲ್ಲಿ ಕೆಲಸ ಮಾಡ್ತಿರೋದು. ಅಲ್ಲಿ ಹತ್ತು ತಿಂಗಳಿಂದ ಕೆಲಸ ಮಾಡ್ತಿದ್ದೆ. ಅವರು ಮಿಸ್ಬಿಹೇವ್ ಮಾಡ್ತಿದ್ರು. ದಿಲೀಪ್ ಅವರು ಮಿಸ್ಬಿಹೇವ್ ಮಾಡ್ತಿದ್ರು. ಅವರು ಕೈ ಹಿಡ್ಕೊಂಡು ಎಳೆಯೋದು, ಅಸಹ್ಯವಾಗಿ ಕೆಲಸ ಇರೋದು ಯರಗುಂಟೆಯಲ್ಲಿ ಕೆಲಸ ಮಾಡ್ತಿರೋದು. ಅಲ್ಲಿ ಹತ್ತು ತಿಂಗಳಿಂದ ಕೆಲಸ ಮಾಡ್ತಿದ್ದೆ. ಅವರು ಮಿಸ್ಬಿಹೇವ್ ಮಾಡ್ತಿದ್ರು. ದಿಲೀಪ್ ಅವರು ಮಿಸ್ಬಿಹೇವ್ ಮಾಡ್ತಿದ್ರು. ಅವರು ಕೈ ಹಿಡ್ಕೊಂಡು ಎಳೆಯೋದು, ಅಸಹ್ಯವಾಗಿ ಬಾ ಅಂತ ಕರೆಯೋದು, ನನ್ನ ಹತ್ರ ಬಾ, ನನ್ನ ನಾನು ನೀನು ರಾಣಿ ಥರ ನೋಡ್ಕೊಂತೀನಿ, ನನಗೆಲ್ಲದಕ್ಕೂ ಸಾಥ್ ಕೊಟ್ಕೊಂಡು ನನ್ನ ಜೊತೆ ಇರು, ನಾನು ನಿನ್ನ ಹೆಂಡ್ತಿಗಿಂತ ಹೆಚ್ಚಾಗಿ ನೋಡ್ಕೊಂತೀನಿ ಅಂತ ಹೇಳಿ ಅಸಹ್ಯವಾಗಿ ಮಾತಾಡೋರು.
ಇದನ್ನ ಹೆಸರು ಹಾಳು ಮಾಡಬೇಕು ಅನ್ನೋದು ಕೆಲವರ ಉದ್ದೇಶ ಇದೆ. ನಿಮ್ಗೇನಾದರೂ ನನ್ನಲ್ಲಿ ತಪ್ಪಿತ್ತು ಅಂದರೆ ಬಂದು ನಮ್ಮ ಸಿ ಸಿ ಕ್ಯಾಮ್ರಾ ನೀವೇ ನೀಟಾಗಿ ನೋಡ್ಬೋದು. ಎಲ್ಲೆಲ್ಲ ಕ್ಯಾಮ್ರಾ ಇದ್ದಾವೆ, ಬಾತ್ರೂಮ್ ಒಂದು ಬಿಟ್ಟು ಇನ್ನಿದ್ದಾಗೆಲ್ಲ ಕ್ಯಾಮ್ರಾ ಇದ್ದಾವೆ, ಬಂದು ಚೆಕ್ ಮಾಡ್ಬೋದು. ಈ ಷಡ್ಯಂತ್ರಕ್ಕೆ ಯಾರ್ಯಾರು ಇದ್ದಾರೆ ಅಂತಲೂ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ನಮ್ಮ ಗ್ರಾಮ ಪಂಚಾಯತಿ ಮೆಂಬರು ಹೆಂಡ್ತಿಗೆ ಸೀರೆ ಬೇಕು ಹಬ್ಬಕ್ಕೆ ಅಂತ ಹೇಳಿದನಲ್ಲ, ಅವನು ಏನೇನು ಮಾಡಿದ್ದಾನೆ ಅಂತಲೂ ನಿಮ್ಗೆ ಹೇಳ್ತೀನಿ. ಅಂದರೆ ಅಭಿವೃದ್ಧಿ ಕೆಲಸ ಮಾಡೋಕೆ ಯಾವನ್ನು ಹೊರಟಿರ್ತಾನೆ ಅವ್ನಿಗೊಂದು ಹಣೆಪಟ್ಟ ಕಟ್ಟೋದಕ್ಕೆ ತಯಾರಾಗ್ತಿದ್ದೀರಾ, ಇದು ನಡೆಯಲ್ಲ. ಯಾಕೆಂದರೆ ಒಂದು ಸಂಸ್ಥೆ ಕಟ್ಟಿರೋದು ನನಗೆ ಇಷ್ಟು ದೊ ಸಣ್ಣ ಮಟ್ಟದಿಂದ ದೊಡ್ಡ ಮಟ್ಟಕ್ಕೆ ಕಟ್ಟಿರೋ ಸಂಸ್ಥೆ ನನಗೆ ಗೊತ್ತಿದೆ. ನಿಮ್ಮಂಥವ್ರಿಂದ ಯಾರೋ ನಾಲ್ಕೈದು ಜನ ಬಂದು ಯಾವುದೋ ಒಂದು ಹುಡುಗಿ ಕರ್ಕೊಬಂದು ನೀವು ಆರೋಪ ಮಾಡಿದ್ರೆ ಅದನ್ನು ಒಪ್ತೀನಾ? ನೀವು ಸಾಕ್ಷಿ ತೋರಿಸ್ರಿ, ನಾನು ಇಟ್ಕೊಂಡಿದ್ದು ಎಳೆದಾಡಿದ್ದು ಅಂತ ನೀವೇನು ಆರೋಪ ಮಾಡಿದ್ರಲ್ಲ, ಸಾಕ್ಷಿ ಸಮೇತ ತೋರಿಸ್ರಿ. ನಾನು ನನ್ನ ಎಂಬತ್ತಾರು ಕ್ಯಾಮ್ರಾದಲ್ಲಿ ನಿಮಗೆ ಪೂರ್ತಿ ಡೀಟೇಲ್ ಕೊಡ್ತೀನಿ.
ಯಾರು ಯಾವ ಯಾವುದು ಕಂಪ್ನಿ ಕೆಲಸ ಮಾಡ್ತೀರಿ ನೀವು?
ಅದು ಯರಗುಂಟೆ ಜೀನಿ ಕಂಪ್ನಿ.
ಹೌದಾ? ಎಷ್ಟು ದಿನದಿಂದ ಈ ಥರ ತೊ ಆಗ್ತಾಯಿತ್ತು ತೊಂದರೆ?
ಒಂದು ಆರು ತಿಂಗಳಿಂದ ಆಗ್ತಿತ್ತು ಸರ್. ಆದರೆ ಹದಿನೈದು ದಿನದಿಂದ ಜಾಸ್ತಿ ಆಗ್ತಾಯಿತ್ತು.
ಹ್ಞೂ.
ಹದಿನೈದು ದಿನದಿಂದ ಜಾಸ್ತಿ ಆಗ್ತಿತ್ತು. ಅವಾಗ ನಾನು ನನ್ ಬೇಡ ಅಂತ ಹೇಳಿ ಕಿರ್ ಕಿರ್ಲ್ಕೊಂಡು ಬಂದೆ ಹೊರಕ್ಕೆ. ಹೊರಕ್ಕೆ ಬಂದಿದ್ದಂಗೆ ಅವರು ಎಲ್ಲ ಹೊರಗಡೆ ಹೋಗಿ ಎಲ್ಲರಿಗೂ ಪ್ರಚಾರ ಮಾಡ್ತೀನಿ ಅಂತ ಹೇಳಿ ಅವರು ನನ್ನ ಕೆಲಸದಿಂದ ತೆಗ್ದಾಕೋದು.
ಕೆಲಸದಿಂದ ಎಷ್ಟು ದಿನ ಎಷ್ಟು ದಿನ ತೆಗೆದು ನಿಮ್ಮನ್ನು?
ಸೋಮವಾರ ತೆಗ್ದಿದ್ದು.
ಅಲ್ಲಿ ತನಕ ಡ್ಯೂಟಿ ಮಾಡ್ತಾ ಇದ್ರಿ?
ಹಾ, ಡ್ಯೂಟಿ ಮಾಡ್ತೀನಿ.
ನೀವು ಒಂದ್ಸರಿ ಬಂದು ನೋಡ್ರಿ ಯಾವ ರೀತಿ ಇದೆ ಜೀನಿ ಸಂಸ್ಥೆ ಅಂತ. ಸುಮ್ಮನೆ ಮಾತಾಡೋದಲ್ಲ. Thank you. ನಿಮ್ಗೆ ಇನ್ನೂ ಏನಾನ ಅಪ್ಡೇಟ್ ಬೇಕು ಅಂದರೆ, ಇನ್ನು ಏನು ನನ್ನ ಮೇಲೆ ಷಡ್ಯಂತ್ರ ಮಾಡಿದ್ರಲ್ಲ, ಈಗ ನನ್ನ ಬೈಟ್ಸ್
ಸರ್, ಪದೇ ಪದೇ ಈ ತರ ಕೇಳಿ ಬರ್ತಾನೆ ಐತೆ ಸರ್ ಅಂತ ಅಂತ ಹೇಳ್ತಾರೆ.
ಸರ್ sir honey trap ಎರಡು ವರ್ಷದಿಂದಲೂ ನಡೀತಲೇ ಇದೆ ನನ್ನ ಮೇಲೆ.
ಪದೇ ಪದೇ ಈ ತರ ಹನಿ ಟ್ರ್ಯಾಪ್ ವಿಚಾರವಾಗಿ.
ನೀವು ನಂಬ್ತೀರಾ? ಹಿಂಗೆ ಒಂದು ಹುಡುಗಿ ಹೇಳಿದೆ ನನಗೆ, ಒಂದು ಹುಡುಗಿ ಹೆಸರು, ಒಂದು ಹುಡುಗಿ, ಅಣ್ಣ ಏನಾದರೂ ಮಾಡಿ ದಿಲೀಪನ ಹತ್ರ ಹೋಗಿ ಮನೆ ಕೇಳಮ್ಮ, ನೀನು ನೀನು ಒಂದ್ಸರಿ ಮಲಗು, ನಿನಗೆ ಒಂದು ಲಕ್ಷ ರೂಪಾಯಿ ಕೊಡ್ತೀನಿ, ಒಂದು ಫೋಟೋ ಕೊಡು ಅವನ ಜೊತೆ ಮಲಗಿರೋದು. ಆ ಹುಡುಗಿ ನನಗೆ ಹೇಳುತ್ತೆ, ಅಣ್ಣ ಇಂಥ ಊರವರು ಫೋನ್ ಮಾಡಿದ್ರಣ್ಣ, ಒಂದೇ ಒಂದ್ಸರಿ ಜೀನಿಯವನ ಹತ್ರ ಮಲಗು, ಒಂದು ಫೋಟೋ ಕೊಡು, ಆ ನಿನಗೆ ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ನಾನು ಅಂತ ಕೇಳಿದ್ದಾರಿದ್ದಾರೆ. ಅಂದ್ರೆ ಆ ಹುಡುಗಿ ನನ್ನ ಹತ್ರ ಬಂದು ಮಲಗಿ ಅವರಿಗೆ ಫೋಟೋ ಕೊಟ್ರೆ ಆ ಹುಡುಗಿಗೆ ಒಂದು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಸಾಕ್ಷಿ ಸಮೇತ ಹೇಳುತ್ತೆ. ನಾನೇನಾದ್ರೂ ಆ ಸಾಕ್ಷಿಗಳು ಬಿಟ್ರೆ ಅವರು ರಾಜಕೀಯ ಭವಿಷ್ಯನೇ ಹೊರಟೋಗುತ್ತೆ. ನಾವು ಯೋಚನೆ ಮಾಡ್ತೀವಿ, ಕಷ್ಟ ಬಿದ್ದು ಅವರು ರಾಜಕೀಯ ಮಾಡ್ತಾರೆ, ಇಂಥವೆಲ್ಲ ತರಬಾರ್ದು ಅಂತಿದೀವಿ. ಆದ್ರೂ ಅವರು ಎರಡು ವರ್ಷದಿಂದ ಎಲ್ಲಾ ತರ ಟ್ರೈ ಮಾಡಿದ್ರು, ಎಲ್ಲಾ ತರ ಅಂದ್ರೆ ನಾನಾ ತರ ಟ್ರೈ ಮಾಡಿದ್ರು, ಅವ್ರಿಗೆಲ್ಲ ಪ್ರತ್ಯುತ್ತರ ಕೊಡೋ ಅಂಥದ್ದು ಬಂದಿದೆ.
ಪೊಲೀಸ್ ಸ್ಟೇಷನಲ್ಲಿ ಇದು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾಂ, ಕೊಟ್ಟಿದ್ದೀವಿ.
ಏನು ಹೇಳಿದಾರೆ ಅವರು?
ಅವರು ಈ ಎಫ್ ಐ ಆರ್ ಹಾಕಿದ್ದಾರೆ.
ಕರೆಸಿದಾರ ಅವ್ರನ್ನ?
ಇಲ್ಲ ಇಲ್ಲ, ಅವ್ರು ಕರ್ಸಿಲ್ಲ.
ಈಗ ನೀವು ಬೆಳಗ್ಗೆ ಬೆಳಗ್ಗೆ ಸ್ಟೇಷನ್ಗೆ ಎಷ್ಟು
ಅಲ್ಲಿಗೆ ಅಲ್ಲಿಗೆ ಸ್ಪಾಟ್ಗೆ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾರೆ.
ಈಗ ಬೆಳಗ್ಗೆ ನೀವು ಸ್ಟೇಷನ್ಗೆ ಬಂದಾಗ ಎಷ್ಟು ಗಂಟೆ ಆಗಿದೆ?
ಸರ್, ಬೆಳಗ್ಗೆ ಸುಮಾರು ಒಂದು ಹನ್ನ ಹನ್ನೊಂದುವರೆ ಹನ್ನೊಂದು ಗಂಟೆ ಆಗಿತ್ತು ಸರ್.
ಯಾಕೆ ಇಷ್ಟೊಂದಿನ ತನಕ ಟೈಮ್ ಎಳೀತಾ ಇದ್ದಾರೆ ಅಂತ?
ಗೊತ್ತಿಲ್ಲ ಸರ್, ಅದು ಏನೋ ಕೇಸ್ ಮುಚ್ಚಾಕ್ಬೇಕು ಅಂತ ಏನೋ ಕೇ ಎಳಿತಾ ಇದ್ದಾರೋ ಏನೋ ಗೊತ್ತಿಲ್ಲ ಸರ್.
ಹಾಂ, ಈಗ ನಿಮ್ಮನ್ನ ಎಲ್ಲಿಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಕರ್ಕೊಂಬಂದ
ಯಾವ ಜನಾಂಗಕ್ಕೆ ಸೇರಿರೋದು ನೀವು?
ನಾವು ಎಸ್ ಪಿ ಸರ್.
ಎಷ್ಟು ಜನಾಂಗಕ್ಕೆ ಸೇರಿದ್ದೀರಾ?
ನಿಮ್ಮನ್ನ ಎಲ್ಲಿಗೆ ಕರ್ಕೊಂಡು ಹೋಗ್ತೀವಿ ಅಂತ ಕರ್ಕೊಂಬಂದಿದ್ದಾರೆ?
ನಿಮ್ಮಲ್ಲಿ
ಇಲ್ಲಿ ಪೊಲೀಸ್ ಸ್ಟೇಷನಿಗೆ ಸರ್, ಶಿರಾಕ್ಕೆ.
ಅಲ್ಲ, ಇದು ಫಸ್ಟ್ ನಿಮಗೆ ಮಾಜರ್ಗೆ ಅಂತ
ಮಹಾಜರಿಗೆ ಅಂತ.
ಹಾಂ, ಇದು ಯರಗುಂಟೆಗೆ.
ಎರಗುಂಟೆಗೆ. ಬಟ್ ನಿಮ್
ಸ್ಪಾಟಿಗೆ ಕರ್ಕೊಂಡು ಹೋಗ್ತೀವಿ ಅಂತ ಕರ್ಕೊಂಬಂದು ಇಲ್ಲಿ ಪೊಲೀಸ್ ಸ್ಟೇಷನ್ಗೆ ಶಿರಾ ಕರ್ಕೊಂಬಂದ್ವಿ.
ಇನ್ನು ಪ್ರತಿದಿನ ಕೊಡ್ತೀನಿ. ಇನ್ನೊಂದು, ಇವತ್ತೇನು ನನ್ನ ಸ್ಟೇಟ್ಮೆಂಟ್ ತಾಳದೆ ಏಕಾಏಕಿ ದುರುದ್ದೇಶದಿಂದ ಕೊಟ್ರಲ್ಲ, ಅವ್ರಿಗೆ ಕ್ರಿಮಿನಲ್ ಕೇಸು ಸಮೇತ ಹಾಕಿಸ್ತಾ ಇದ್ದೀನಿ. ಕ್ರಿಮಿನಲ್ ಲಾಯರ್ ಕಡೆಯಿಂದ ನೋಟಿಸು ಕೊಡ್ತಾ ಇದ್ದೀನಿ. ಯಾಕಂದ್ರೆ ಆರೋಪ ಮಾಡಿದ್ಮೇಲೆ ನನ್ನೊಂದ್ಸರಿ ಕೇಳಬೇಕು, ಸರ್ ಈ ಥರ ನಿಮ್ಮ ಮೇಲೆ ಆರೋಪ ಇದೆ, ಅದು ಸತ್ಯನಾ ಅಂತ ಕೇಳಬೇಕು. ಏನೂ ಕೇಳ್ದಂಗೆ ಅವರ ದುರುದ್ದೇಶದಿಂದ, ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಅವರ ದುರುದ್ದೇಶದಿಂದ ನಮ್ಮ ಜೀನಿ ಕಂಪ್ನಿ ಮೇಲೆ ಅಡ್ವರ್ಟೈಸ್ಮೆಂಟ್ ಕೊಡ್ಲಿಲ್ಲ ಅಂದ್ರೆ ಮುಗೀತು, ಜೀನಿ ಸರಿ ಇಲ್ಲ. ಯಾಕೆ ನಾ ಕಷ್ಟ ಬಿದ್ದು ದುಡಿಯೋಕೆ ಅಲ್ವಾ ನಿಮ್ಮ ಕೈಲೇನು ಸರ್? ಎಲ್ಲರೂ ಕಷ್ಟ ಬಿದ್ದೇ ದುಡಿತಾ ಇದ್ದಾರೆ. ಎಷ್ಟು ಇವತ್ತು ಜೀನಿ ಕಂಪ್ನಿಯಿಂದ ಎಷ್ಟೆಲ್ಲ ಅನುಕೂಲ ಆಗಿದೆ ಸರ್ ತಾಲೂಕಲ್ಲಿ. ಒಬ್ರಿಗೆ ಗೊತ್ತಾ, ತಾಯಿ ಮಗು ಹಾಸ್ಪಿಟ್ಲಿಗೆ ಇಪ್ಪತ್ತು ಲಕ್ಷ ಖರ್ಚು ಮಾಡಿದ್ದೀವಿ. ಇವ್ರೇನು ಆರೋಪ ಮಾಡ್ತಿದ್ದಾರಲ್ಲ ನಾನು ಎಳ್ದ ಅಂತ, ಸುಮ್ಮನೆ ಮಾತಾಡೋದಲ್ಲ ಸರ್. ನಮಗೂ ಕಷ್ಟದಿಂದ ಬಂದಿರೋನು ಒಂದೊಂದು ರೂಪಾಯಿಗೂ ಅಲ್ದು ಕಂಪ್ನಿ ಕಟ್ಟಿರೋದು ಸರ್. ಇವತ್ತು ತಿಂಗಳ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಆಗುತ್ತೆ. ಅಷ್ಟು ಕಷ್ಟ ಬಿದ್ದು ಸಂಸ್ಥೆ ಕಟ್ಟಿದ್ದೀವಿ. ಇವರ ರಾಜಕೀಯ ತೆವಲು, ಇವರು ನಾನು ರಾಜಕೀಯಕ್ಕೆ ಬೆಳಿಬೇಕು, ರಾಜಕೀಯದಲ್ಲಿ ನಾನು ತಿನ್ನೋದು ನಿಂತೋಗುತ್ತೆ ಅನ್ನೋ ದುರುದ್ದೇಶದಿಂದ ನನ್ನ ಮೇಲೆ ಆರೋಪ ಮಾಡಿದರೆ ನಿಮ್ಮ ಎಲ್ಲ ಆರೋಪಕ್ಕೂ ನಾನು ಉತ್ತರ ಕೊಡ್ತೀನಿ. ಪೊಲೀಸ್ನವ್ರಿಗೂ ಸಮೇತ ನಾನು ಡೀಟೇಲ್ ಆಗಿ ಉತ್ತರ ಕೊಟ್ಟಿದ್ದೀನಿ. ಇದರಿಂದ ಯಾರಿದ್ದಾರೆ ಅಂತ ಎಲ್ಲರಿಗೂ ಗೊತ್ತು. ಆಲ್ಮೋಸ್ಟ್ ಈ ಕೆಲವು ರಾಜಕಾರಣಿಗಳಿಗಂತೂ ಸಂಪೂರ್ಣ ಗೊತ್ತು. ಇದರಿಂದ ಒಂದು ವರ್ಷದಿಂದ ಯಾರು ಹನಿ ಟ್ರ್ಯಾಪ್ ಮಾಡಕ್ ಹೋಗಿದ್ರು, ಯಾವ ಹುಡುಗಿನ ಬಿಟ್ಟಿದ್ರು ಸಂಪೂರ್ಣ ಮಾಹಿತಿ ಇದೆ. ಸದ್ಯದಲ್ಲೇ ಸಂಪೂರ್ಣ ಅವ್ರು ಏನು ಇಲ್ಲಿವರೆಗೂ ಸ್ಟಾರ್ಟ್ ಮಾಡಿದ್ರಲ್ಲ ಸರ್, ಇನ್ನು ನಾನು ಇಲ್ಲಿವರೆಗೂ ಯಾರ ಬಗ್ಗೆನೂ ಮಾತಾಡಿರ್ಲಿಲ್ಲ. ಇನ್ನು ಎಲ್ಲರ ಬಗ್ಗೆನೂ ಸಂಪೂರ್ಣವಾಗಿ ದಾಖಲೆ ಕೊಡ್ತೀನಿ ಸರ್. ಯಾಕಂದ್ರೆ ಎಲ್ಲರವೂ ನನ್ನ ಹತ್ರ ಇದಾವೆ. ಯಾರೇನು ಮಾತಾಡಿದ್ರು, ಯಾರೇನು ಮೆಸೇಜ್ ಹಾಕಿದ್ರು, ಇನ್ನೊಬ್ರು ಏನು ಮೆಸೇಜ್ ಹಾಕಿದ್ರು ಎಲ್ಲನೂ ಇದೆ.
ನಿಮ್ಮ ಕಂಪ್ನಿಯಲ್ಲಿ ಎಷ್ಟು ಜನ ಕೆಲಸ ಮಾಡ್ತಿದ್ದೀರಾ?
ಸುಮಾರು ನಾನೂರು ನಾನೂರೈವತ್ತು ಜನ ಎಲ್ಲ ಕೆಲಸ ಮಾಡ್ತಿದ್ದಾರೆ.
ಎಲ್ಲರಿಗೂ ಎಫ್ ಪಿ ಎಫ್ ಇದೆಯಾ?
ಸುಮಾರು ಜನಕ್ಕಿದೆ, ಸುಮಾರು ಜನಕ್ಕಿಲ್ಲ ಸರ್.
ಅಂದಾಜು ಎಷ್ಟು ಜನಕ್ಕೆ ಇರ್ಬೋದು?
ಸರ್, ಒಂದು ನೂರು ನೂರೈವತ್ತು ಜನಕ್ಕೆ ಇರ್ಬೋದು.
ಮಿಕ್ದವ್ರು ಯಾರಿಗೂ ಇಲ್ಲ.
ಇಲ್ಲ ಇಲ್ಲ.
ಅವ್ರ ಹೆಸರು ಹೇಳಿ ಇನ್ನೊಂದ್ಸರಿ. ಓನರ್ ಹೆಸರು?
ದಿಲೀಪ್ ಕುಮಾರ್.
ದಿಲೀಪ್ ಕುಮಾರ್ ಅಂತ. ಜೀನಿ ಓನರ್ ಅವರು?
ಹಾ, ಜೀನಿ ಓನರ್, ಅವ್ರ ಮಾಲೀಕರು.
ನಿಮ್ಮ ಹೆಸರು ಹೇಳಿ.
ಮೇಘನ.
ಎಷ್ಟು ವರ್ಷ ನಿಮಗೆ?
ಇಪ್ಪತ್ತ್ಮೂರು.
ಯಾವ ಊರು ನಿಮ್ದು? ಯಾವ ಊರು?
ನಮ್ದು ದೊಡ್ಡ ಸರ್.
ಮೇಡಮ್, ಈ ಘಟನೆ ಆದಮೇಲೆ ನಿಮ್ಮನ್ನು ಕೆಲಸದಿಂದ ತೆಗೆದಿದ್ದಾರಾ?
ಹಾಂ ಸರ್, ತೆಗ್ದಿದ್ದಾರೆ
ಈ ಕೆಲಸದಿಂದ ತೆಗೆದು ಎಷ್ಟು ದಿನ ಆಯ್ತು?
ಸರ್. ಸೋಮವಾರ ತೆಗ್ದಿರೋದು ಸರ್.
ಆ ಸೋಮವಾರಕ್ಕಿಂತ ಮುಂಚೆ ನಿಮ್ಮನ್ನ ಈ ರೀತಿ ಮಾಡಿದ್ದು ಎಂದು?
ಅದು ಶನಿವಾರ ಸರ್.
ಒಂದೇ ಟೈಮ್ ಅಥವಾ ಅಲ್ಲಿ ಈ ಥರ ಬೇಜಾನ್ ಸರಿ ಆಗಿದೆ?
ಬೇಜಾನ್ ಸರಿ ಆಗೈತೆ ಸರ್. ಶನಿವಾರ ಇನ್ನೂ ಸ್ವಲ್ಪ ಸ್ವಲ್ಪ ಜಾಸ್ತಿಯಾಗಿ ಆ ಥರ ನಡ್ಕೊಂಡ್ರು ಸರ್.
ನಿಮ್ಮ ಒಬ್ಬರ ಹತ್ರ ಈ ಥರ ಮಾಡಿದ್ರೆ ಇನ್ನೊಂದು ಬೇರೆ?
ಸುಮಾರು ಜನದ ಹತ್ರ ಮಾಡಿದ್ದಾರೆ ಸರ್. ಅಂತಂದ್ರೆ ಯಾರು ಮುಂದೆ ಬರ್ತಾ ಇಲ್ಲ ಸರ್ ಆ ಥರ ಹೇಳಕ್ಕೆ. ಅವರು ಹತ್ರ ದುಡ್ಡು ಐತೆ, ಜನಬಲ ಐತೆ ಅಂತ ಹೇಳ್ಬಿಟ್ಟು ಯಾರು ಮುಂದೆ ಬರ್ತಿಲ್ಲ ಸರ್.
ಏನಾದ್ರು ಆಸೆ ಆಮಿಷ ಏನು ಒಡ್ಡಿದ್ರ ನಿಮಗೆ?
ಕಂಪ್ನಿಯಲ್ಲಿ ಸ್ಯಾಲ್ರಿ ಕರೆಕ್ಟಾಗಿ ಕೊಡ್ತಾ ಇದ್ದಾರಾ?
ಆಸೆ ಏನಾದ್ರು
ಹಾಂ, ಸ್ಯಾಲ್ರಿ ಕರೆಕ್ಟಾಗಿ ಕೊಡ್ತಿದ್ದಾರೆ.
ಆಸೆ ಆಮಿಷಗಳು ಒಡ್ಡಿದ್ರೆ ಏನಾದ್ರು ಕೊಡ್ತೀನಿ, ಏನಾದ್ರು ಮಾಡ್ತೀನಿ ಅಂತ?
ಹಾಂ, ಆ ಥರ ಎಲ್ಲ ಹೇಳಿದ್ದಾರೆ ಸರ್.
ಏನಂತ ಹೇಳಿದ್ರು?
ನಿಂಗೆ ಬೇಕಾದಷ್ಟು ದುಡ್ಡು ಕೊಡ್ತೀನಿ, ನಿನ್ಗೆ ಆರ್ಥಿಕವಾಗಿ ಹೆಂಗೆ ಇರ್ಬೇಕು ಅಂದ್ಕೊಂತೀಯ ಆ ಥರ ಎಲ್ಲ ಮಾಡ್ತೀನಿ, ದುಡ್ಡು ಕೊಡ್ತೀನಿ, ನಿನ್ನನ್ನು ರಾಣಿ ಥರ ನೋಡ್ಕೊಂತೀನಿ ಅಂತ ಎಲ್ಲ ಹೇಳಿದ್ದಾರೆ.
ಸರ್. ಯಾಕೆಂದ್ರೆ ನಮ್ಮ ಕೆಲಸ ಸರ್, ಈ ನಿಮಗೆ ಗೊತ್ತಿರಲಿ, ನಮ್ಮ ಸ್ಲಿಮ್ಮು ಮಾಡಿದಾಗ್ಲಿಂದ ಹೆಚ್ಚು ಕಮ್ಮಿ ಮೂರು ತಿಂಗಳಿಂದ ನನ್ನ ಮನೆಗೆ ಸರಿಯಾಗಿಲ್ಲ, ಬರೀ ಬಿಸ್ನೆಸ್ ಕಡೆಗೆ ಓಡಾಡ್ತಾ ಇದ್ದೀವಿ. ಅಂದ್ರೆ ನಮಗೆ ಬಿಸ್ನೆಸ್ಸೇ ದೊಡ್ಡದು ಅಂದ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ, ಇವ್ರಿಗೆ ಅದು ಗೊತ್ತೇ ಇರಲ್ಲ. ಜೀನಿ ಏನೋ ಮಾಡಿ ತುಳಿಬೇಕು ಅಂತ ಪ್ರಯತ್ನ ಪಟ್ಟಿದ್ದಾರೆ, ಅದು ನೀವೇ ಅರ್ಥ ಮಾಡ್ಕೊಳ್ಬೇಕು. ಇವರ ಪ್ರಯತ್ನ
ನಾವು ಕಾಳಪುರದಿಂದ ಜೀನಿ ಕಂಪ್ನಿಗೆ ಎರಡು ಗಂಟೆ ಕೆಲಸಕ್ಕೆ ಬರ್ತಾ ಇದ್ವಿ. ಒಂದು ವರ್ಷದಿಂದ ಎಂಟು ಒಂದು ವರ್ಷದ ಮೇಲೆ ಎಂಟು ತಿಂಗಳಿಂದ ಕೆಲಸ ಮಾಡ್ತಾ ಇದ್ದೀವಿ ಸರ್. ಅಲ್ಲಿ E S I P F ನಮ್ಗೆ ಏನು ಮಾಡಿಕೊಟ್ಟಿಲ್ಲ ಅವರು. ಅರ್ಧ ಜನಕ್ಕೆ ಐತೆ, ಅರ್ಧ ಜನಕ್ಕೆ ಇಲ್ಲ. ಆಮೇಲೆ ಇದು ಓ ಒಂದು ವಾರ ಒಂದು ವಾರ ಒಂದು ವಾರದಲ್ಲೇ ಏನೋ ಮೆಸೇಜ್ ಮಾಡಿದ್ರು ಸರ್ ನನಗೆ ಫೇಸ್ಬುಕ್ಕಲ್ಲಿ ಅವರು. ನೀನು ಅಂತ ಗೊತ್ತಿರಲಿಲ್ಲ ಅಂತ ಮೆಸೇಜ್ ಬಂದಿತ್ತು. ನಮ್ಗೆ ಯಾಕೆ ಬೇಕು ಅಂತ ನಾನು ಬ್ಲಾಕ್ ಮಾಡಿದೆ. ಬ್ಲಾಕ್ ಮಾಡಿರೋ ಕಾರಣದಿಂದಲೇ ಕೆಲಸದಿಂದ ತೆಗೆದಿದ್ದಾರೆ ಸರ್ ಅವರು. ಅವ್ರ ಅವರು ಮೆಸೇಜ್ ಮಾಡಿ ನಾನು ಮೆಸೇಜ್ ಮಾಡಿದ್ರೆ ಅವ್ರ ಕೆಲಸ ಇರೋದಲ್ಲಿ. ನಾನು ಬ್ಲಾಕ್ ಮಾಡಲಿಲ್ಲ ಅಂದ್ರೆ ಕೆಲಸ ಇರೋದು. ಬ್ಲಾಕ್ ಮಾಡಿರೋದ್ರಿಂದ ಕೆಲಸ ಇಲ್ಲ ಸರ್. ಇದ್ರೊಳಗೇನು ಒಂದು ಒಂದು ಅಕಸ್ಮಾತ್ ಒಂದು ತಿಂಗಳು ಮುಂಚೆಗಾದ್ರೂ ಹೇಳ್ಬೇಕು ನಮಗೆ ಕೆಲ್ಸಕ್ಕೆ ಬರಬೇಡ್ರಿ ಏನಿಲ್ಲ ಅಂತ. ಅವರು ಕೆಲಸಕ್ಕೆ ಏಕ್ದಮ್ ಬೇಡ ಅಂತ ಹೇಳಿದ್ದಾರೆ.
ನಿಮ್ಮಲ್ಲಿ ಸಲಿಗೆಯಿಂದ ಏನಾದ್ರು ಮಾತಾಡೋದಕ್ಕೆ ಇದಕ್ಕೆ ಏನಾದ್ರು ಪ್ರಯತ್ನ ಮಾಡಿದ್ರಾ?
ನಾ ಇಲ್ಲ ಸರ್, ನಮ್ಮ ಹತ್ರ
ಆ ಥರ ಏನಿಲ್ಲ. ಇ ಎಫ್ ಪಿ ಎಫ್ ಏನಿಲ್ಲ, ಏಕಾಏಕಿ ಕೆಲಸದಿಂದ ತೆಗೆದಾಕಿದ್ದಾರೆ.
ಏ
ನಿಮ್ಗೆ ಏನಾದ್ರು ತೊಂದರೆ ಕೊಡೋಂಥದ್ದು ಮಾಡಿದ್ರ ನಿಮ್ಗೆ ಏನಾದ್ರು?
ಇಲ್ಲ ಸರ್,
ನಿಮ್ಗೇನು ಮಾಡಿಲ್ಲ. ಈ ಸುಮಾರು ಎಷ್ಟು ಜನ ಕೆಲಸ ಮಾಡ್ತಾ ಇದ್ದೀರಿ ಇವಾಗ ನೀವು ಅಲ್ಲಿ?
ಕೆಲಸ
ಒಂದು ನಾನ್ನೂರೈವತ್ತು ಐನೂರು ಜನ ಮಾಡ್ತಿದ್ದಾರೆ.
ಈ ಥರ ತೊಂದರೆಗಳು ಯಾರಿಗಾನ ಆಗಿದೆಯಾ?
ಆಗಿರ್ಬೋದೇನೋ ಸರ್, ಅವ್ರು ಯಾರು ಮುಂದೆ ಬರಲ್ಲ.
ಈಗ ಕೆಲಸದಿಂದ ತೆಗೆದ್ಮೇಲೆ ಸೆಟ್ಲ್ಮೆಂಟ್ ಕೊಟ್ಟಿದ್ರೆ?
Settlement E S I P F ಏನಿಲ್ಲ ಸರ್. ಪಿ ಎಫ್ ಇದು ಪೇಮೆಂಟ್ ಮಾತ್ರ ಸೆಟ್ಲ್ ಮಾಡಿದ್ದಾರೆ.
ಅಲ್ಲ ಅಲ್ಲ ನೀವು ಕೆಲಸ ಬಿಟ್ಮೇಲೆ ಇಷ್ಟು ತಿಂಗಳು ಸಂಬಳ ಅಂತ ಎಕ್ಸ್ಟ್ರಾ ಕೊಡಬೇಕು ಕಾನೂನು ಪ್ರಕಾರ, ಅದನ್ನ ಏನಾದರೂ ಕೊಟ್ಟಿದ್ದಾರೆ?
ಇಲ್ಲ ಸರ್, ಕೊಟ್ಟಿಲ್ಲ.
ನೀನು ಅವಾಗ ಎಷ್ಟು ಕೆಲಸ ಮಾಡಿದೆ ಅಷ್ಟು ಸ್ಯಾಲ್ರಿ ಮಾತ್ರ ಕೊಟ್ಟಾರೆ.
ಹಾಂ ಸರ್, ಕೊಟ್ಟಿದ್ದಾರೆ.
ಫಲ ಕೊಡ್ಲಿ. ಆದ್ರೆ
ಎಲ್ಲ ಒಂದ್ ಕಡೆ ರಾಜಕೀಯ ಪ್ರವೇಶಕ್ಕೆ ಏನನ್ನ ಆಗ್ತಾ ಇದಾರೆ, ಇವ್ರನ್ನ ಇಲ್ಲೇ ಕಡಿವಾಣ ಹಾಕ್ಬೇಕಂತ ಈ ತರ ಹುನ್ನಾರ ನಡೀತಾ ಇದೆ.
ಸರ್, ನಾನು ಹೇಳ್ತೀನಲ್ಲ, ಇಲ್ಲಿವರೆಗೂ ನನಗೆ ರಾಜಕೀಯಕ್ಕೆ ಬರಬೇಕು ಅನ್ನೋ ತಲೆಗೂ ಇರಲಿಲ್ಲ. ನನ್ನ ಹೆಂಡತಿ ದಿನ ಬೈಯಳು ರಾಜಕೀಯಕ್ಕೆ ಹೋಗ್ಬಾರ್ದು ಅಂತ. ಇವತ್ತು ಹೇಳ್ತಿದ್ದೀನಿ ಸರ್, ಶಿರಾ ತಾಲೂಕಲ್ಲಿ ಏಳು ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ಎಲ್ಲೇ ಆದ್ರೂ ಸಮೇತ ನಾನು ನಿಂತ್ಕೊಳ್ತೀನಿ ಸರ್. ನನಗೆ ಗೊತ್ತು ನಮ್ಮ ಪಂಚಾಯತಿ ಎಷ್ಟು ಅಭಿವೃದ್ಧಿ ಮಾಡಿದ್ದೀನಿ ಅಂತ ಗೊತ್ತು. ಈ ಇದೇ ಅಭಿವೃದ್ಧಿ ರಾಜಕೀಯದಿಂದಲೂ ಮಾಡ್ತೀನಿ ಸರ್. ಏನು ಪಂಚಾಯತಿಲಿ ಒಬ್ಬ ಮೆಂಬರ್ಗೆ ಏನಿದೆ ಆ ಯುಗಾದಿ ಹಬ್ಬಕ್ಕೂ ಸಮೇತ ಪಂಚಾಯತಿ ದುಡ್ಡಲ್ಲಿ ಸೀರೆ ಬೇಕಾಗಿತ್ತಲ್ಲ, ಅಂಥವೆಲ್ಲ ಕಡಿವಾಣ ಮಾಡ್ತೀನಿ ಸರ್. ಉದ್ಯೋಗ ಕಡೆ ಕೊಡೋದಕ್ಕೆ ಗಮನ ಹರಿಸ್ತೀನಿ ಸರ್. ಜಿ ಅಂದ್ರೆ ಒಂದು ಪಂಚಾಯತಿ ಏನು ಅಂತ ತೋರಿಸ್ಕೊಡ್ತೀನಿ ಸರ್, ಇದೇ ರಾಜಕೀಯಕ್ಕೆ ಬಂದು.
ನಿಮ್ಮ ಮೇಲೆ ಪ್ರಯತ್ನ ನಡೀತಾ ಇದೆ.
ಸರ್, ನಿನ್ನೆ ಹೇಳ್ತಿದ್ದೀನಿ, ನಿನ್ನೆನೇ ಒಂದು ಪ್ರೆಸ್ ಮೀಟ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇದ್ವಿ. ಇದು ಫೇಲ್ ಆಗುತ್ತೆ, ಗೊತ್ತಾಗುತ್ತೆ ನೋಡ್ರಿ, ಇದು ಫೇಲ್ ಆಗುತ್ತೆ. ಯಾಕೆಂದ್ರೆ ಅತ್ಯಾಚಾರ ಮಾಡಿದ್ಮೇಲೆ ಅವ್ರಿಗೆ ಪ್ರೂಫ್ ಬೇಕು, ಅದಕ್ಕೆ ಫೇಲ್ ಆಗುತ್ತೆ. ನಾಳೆ ಏನ್ ಬರ್ತಾ ಇದೆ ಗೊತ್ತಾ? ಆಲ್ರೆಡಿ ನ್ಯೂಸ್ ಬಂತು ಸರ್, ಆ ಜಾತಿ ನಿಂದನೆ ಆರೋಪ ಮಾಡಬೇಕು, ಜಾತಿ ನಿಂದನೆ ಕೇಸ್ ಹಾಕ್ಬೇಕು ಅಂತ ರೆಡಿ ಆಗ್ತಾ ಇದ್ದಾರೆ. ಅದು ದೇವ್ರು ಒಳ್ಳೇದ್ ಮಾಡ್ಲಿ, ಅದನ್ನು ಅವರು ಟ್ರೈ ಮಾಡಿ ಅದನ್ನು ಕಂಪ್ಲೇಂಟ್ ಕೊಡ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ, ಅದನ್ನು ತೊಂದರೆ ಇಲ್ಲ ಸರ್.
ಸರ್, ಆರೋಪಿ ಮಹಿಳೆ ಜೊತೆ ಯಾವತ್ತಾದರೂ ಫೋನ್ ಕಾಂಟ್ಯಾಕ್ಟ್ ಅಥವಾ ಮೆಸೇಜ್ ಮಾಡಿದ್ದೀರಾ ನೀವು?
ಯಾವುದೇ ಕಾರಣಕ್ಕೂ ಚೆಕ್ ಮಾಡ್ಕೋಬೋದು ಸರ್. ಇವತ್ತು ಏನು B P P R I B I L L ಹಾಕ್ಬಿಟ್ಟು ಮಂತು ಡೇಟ್ ಹಾಕ್ಬಿಟ್ರೆ ಆ ತಿಂಗಳು ಹಿಸ್ಟ್ರಿನೇ ಬಂದ್ಬಿಡುತ್ತೆ ಸರ್ ಅವ್ರ ಮೊಬೈಲಲ್ಲಿ. ಬೇರೆ ಏನು ಕೇಳೋದು ಬೇಡ ಸರ್. ಯೂಟ್ಯೂಬ್ಗೆ ಹೋಗಿ ಕಾಲ್ ಹಿಸ್ಟ್ರಿ ಅಂತ ಚೆಕ್ ಮಾಡಿಬಿಟ್ಟು ಆ ಕಾಲ್ ಹಿಸ್ಟ್ರಿಲಿ ಆ ಕೋಡ್ ಹೊಡೆದ್ಬಿಟ್ರೆ ಒಂದು ತಿಂಗಳಲ್ಲಿ ಯಾರ ಜೊತೆ ಮಾತಾಡಿದ್ವಿ, ಎಷ್ಟೊತ್ತು ಮಾತಾಡಿದ್ವಿ ಅಂತ ಸಂಪೂರ್ಣ ಮಾಹಿತಿ ಮೇಲ್ಗೆ ಬಂದ್ಬಿಡುತ್ತೆ ಸರ್. ಯಾರನ್ನೂ ಕೇಳಬೇಕಾಗಿಲ್ಲ, ಚೆಕ್ ಮಾಡಿದ್ರೆ ಮುಗಿದೋಯ್ತು ಸರ್. ಅವ್ರ ಮೊಬೈಲಲ್ಲಿ ಚೆಕ್ ಮಾಡಿಸಿ ಗೊತ್ತಾಗುತ್ತೆ. ನಾನೇನಾದ್ರೂ ಕಾಲ್ ಮಾಡಿದ್ರೆ ಮೆಸೇಜ್ ಮಾಡಿದ್ರೆ ಗೊತ್ತಾಗುತ್ತಲ್ಲ ಸರ್.